news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕಿನ ಕಾರಹಳ್ಳಿ ಗ್ರಾಮದ ಬಿಗ್ ಬ್ರೇಕಿಂಗ್ ನ್ಯೂಸ್. ತಾಲೂಕಿನ ಕಾರಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ನಿರ್ದೇಶಕರ ಚುನಾವಣೆ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಕಾರಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನಿರ್ದೇಶಕರ ಆಯ್ಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕಾರಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಮುಂದಿನ ಐದು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯಲ್ಲಿ ಸಾಲಗಾರರ ಸಾಮಾನ್ಯ ಮೀಸಲು ಸ್ಥಾನದಿಂದ ಕೃಷ್ಣಮೂರ್ತಿ ಇನ್ನೂರ ಐವತ್ನಾಲ್ಕು, ಆನಂದಪ್ಪ ಇನ್ನೂರ ಮೂವತ್ತೊಂದು, ರಾಜೇಂದ್ರ ಸಿ ಇನ್ನೂರ ಇಪ್ಪತ್ತೇಳು, ಮುನಿರಾಜು ಇನ್ನೂರು, ಸುಂದರೇಶ್ ನೂರ ತೊಂಬತ್ತೈದು, ಮಹಿಳಾ ಮೀಸಲು ಸ್ಥಾನದಿಂದ ಮೀನಾಕ್ಷಿ ಇನ್ನೂರ ಎಪ್ಪತ್ತೊಂಬತ್ತು, ಮೀನಾ ಎಸ್ಆರ್ ಇನ್ನೂರ ಮೂವತ್ತೊಂಬತ್ತು, ಹಿಂದುಳಿದ ವರ್ಗಗಳ ಪ್ರವರ್ಗ ಎ ಮೀಸಲು ಸ್ಥಾನದಿಂದ ದೊಡ್ಡ ಮಲ್ಲಾಚಾರ್ ಇನ್ನೂರ ಎಂಬತ್ತೊಂದು, ಹಿಂದುಳಿದ ವರ್ಗಗಳ ಪ್ರವರ್ಗ ಬಿ ಮೀಸಲು ಸ್ಥಾನದಿಂದ ದೇವರಾಜ ಎ ಇನ್ನೂರ ಅರವತ್ನಾಲ್ಕು, ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಗಂಗಪ್ಪ ಇನ್ನೂರ ಇಪ್ಪತ್ತೇಳು, ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ರಮೇಶ್ ಎನ್ ಇನ್ನೂರ ಎಪ್ಪತ್ತೊಂದು, ಸಾಲಗಾರರಲ್ಲದ ಕ್ಷೇತ್ರದಿಂದ ದೇವರಾಜ ಆರ್ ತೊಂಬತ್ತ ಎರಡು ಮತಗಳನ್ನು ಪಡೆಯುವುದರ ಮೂಲಕ ಗೆಲುವನ್ನು ಸಾಧಿಸಿದ್ದಾರೆ ಎಂದು ಚುನಾವಣಾಧಿಕಾರಿ ಚೇತನಾ ಆರ್ ಘೋಷಿಸಿದರು.
ಮೂವತ್ತೊಂದು, ರಾಜೇಂದ್ರ ಸಿ ಇನ್ನೂರ ಇಪ್ಪತ್ತೇಳು, ಮುನಿರಾಜು ಇನ್ನೂರು, ಸುಂದರೇಶ ಎಂ ನೂರ ತೊಂಬತ್ತೈದು ಮತಗಳನ್ನು ಗಳಿಸುವ ಮೂಲಕ ಸಾಮಾನ್ಯ ಮತಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಹಾಗೂ ಮಹಿಳಾ ಮೀಸಲು ಸ್ಥಾನದಿಂದ ಮೀನಾಕ್ಷಿ ಇವರು ಇನ್ನೂರ ಎಪ್ಪತ್ತೊಂಬತ್ತು ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಹಾಗೂ ಮೀನಾ ಎಸ್ ಆರ್ ಇವರು ಇನ್ನೂರ ಮೂವತ್ತೊಂಬತ್ತು ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಸಾಲಗಾರರ ಹಿಂದುಳಿದ ವರ್ಗಗಳ ಪ್ರವರ್ಗ ಎ ಮೀಸಲು ಸ್ಥಾನದಿಂದ ದೊಡ್ಡ ಮಲ್ಲಾಚಾರ್ ಇವರು ಇನ್ನೂರ ಎಂಬತ್ತೊಂದು ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಹಿಂದುಳಿದ ವರ್ಗಗಳ ಪ್ರವರ್ಗ ಬಿ ಮೀಸಲು ಸ್ಥಾನದಿಂದ ದೇವರಾಜ ಎ ಇವರು ಇನ್ನೂರ ಅರವತ್ನಾಲ್ಕು ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಶ್ರೀ ಗಂಗಪ್ಪ ಇವರು ಇನ್ನೂರ ಇಪ್ಪತ್ತೇಳು ಮತಗಳನ್ನು ಗಳಿಸುವ ಮೂಲಕ ಆಯ್- ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ರಮೇಶ್ ಎನ್ ಇನ್ನೂರ ಎಪ್ಪತ್ತೊಂದು ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಸಾಲಗಾರರಲ್ಲದ ಕ್ಷೇತ್ರದಿಂದ ದೇವರಾಜ ಆರ್ ಇವರು ತೊಂಬತ್ತೆರಡು ಮತಗಳನ್ನು ಗಳಿಸುವ ಮೂಲಕ ಆಯ್ಕೆಯಾಗಿದ್ದಾರೆ. ಎಲ್ರಿಗೂ thank you so much.
ಈ ವೇಳೆಯಲ್ಲಿ ಜೆಡಿಎಸ್ ಮುಖಂಡ ಕಾರಹಳ್ಳಿ ಶ್ರೀನಿವಾಸ್ ಈ ಮಾತನಾಡಿ, ಸಂಘದ ಎಲ್ಲ ಸದಸ್ಯರ ಸರ್ವಾನುಮತದಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯಕ್ಕೆ ಮಾದರಿಯಾಗುವಂತೆ ಸಹಕಾರ ಸಂಘದ ಅಭಿವೃದ್ಧಿಯನ್ನಗೊಳಿಸುವ ನಿಟ್ಟಿನಲ್ಲಿ ಎಲ್ಲರೂ ಕಾರ್ಯಗತಗೊಳ್ಳುತ್ತೇವೆ ಹಾಗೂ ನೂತನವಾಗಿ ಬಹುಮತಗಳನ್ನು ಪಡೆಯುವುದರ ಮೂಲಕ ನಿರ್ದೇಶಕರಾಗಿರುವ ಎಲ್ಲರಿಗೂ ಅಭಿನಂದನೆಗಳನ್ನ ತಿಳಿಸಿ ಶುಭ ಹಾರೈಸಿ ಸಂಘದ ಎಲ್ಲ ಸದಸ್ಯರಿಗೂ ಅಭಿನಂದನೆಗಳನ್ನ ತಿಳಿಸಿದರು.
ಗ್ರಾಮ ಮತ್ತು ಗಾರಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ನಮ್ಮ ನಾಗರಿಕ ಬಂಧುಗಳೇ, ಇವತ್ತು ಈ ದಿವಸ ನಡೆದಂತಹ ಗಾರಹಳ್ಳಿ ವ್ಯವಸಾಯ ವಿವಿಧೋದ್ದೇಶ ವ್ಯವಸಾಯ ಸಹಕಾರ ಸಂಘದ ಐದು ವರ್ಷಕ್ಕೆ ನಡೆದಂಥ ಚುನಾವಣೆಯಲ್ಲಿ ಏನು ಅತ್ಯಧಿಕ ಮತಗಳ ಅಂತರದಲ್ಲಿ ಇವತ್ತು ನಮ್ಮ ಎಲ್ಲ ಹನ್ನೆರಡು ಜನ ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸಿದ್ದಾರೆ. ಆ ಗೆಲುವಿಗೆ ಈ ಕಾರಹಳ್ಳಿ ಗ್ರಾಮದ ಎಲ್ಲ ಎಲ್ಲ ಕಾರ್ಯಕರ್ತರ ಪರಿಶ್ರಮದಿಂದ ಅವರ ಗೆಲುವಾಗಿದೆ. ಈ ಗೆಲುವನ್ನ ಈ ಕಾ ಈ ಗ್ರಾಮದ ಮತ್ತು ಈ ಪಂಚಾಯಿತಿಯ ಎಲ್ಲ ಸಾರ್ವಜನಿಕರ ಗ್ರಾಮಸ್ಥರ ಗೆಲುವು ಅಂತ ನಾವು ಭಾವಿಸಿಕೊಂಡಿದ್ದೇವೆ. ಅತ್ಯಂತ ಅಧಿಕ ಮತಗಳನ್ನ ಕೊಟ್ಟು ಈ ಹನ್ನೆರಡು ಜನರನ್ನ ಇವತ್ತು ಆಯ್ಕೆ ಮಾಡಿದೆ. ಆ ಕಾರಣಕ್ಕಾಗಿ ಇವತ್ತು ಈ ಒಂದು ಏನು ನಮ್ಮ ಕೋಪರೇಟಿವ್ ಸೊಸೈಟಿ ಇದೆ, ಇದು ಪ್ರಗತಿಯತ್ತ ನಡೀತಿರುವಂಥದ್ದು. ತಾಲೂಕಲ್ಲಿ ಒಂದು ಮಾದರಿಯ ಸಂಸ್ಥೆಯನ್ನ ನಮ್ಮ ಗ್ರಾಮಸ್ಥರು, ರೈತರು ಕಟ್ಟಿದ್ದಾರೆ. ಆ ಸಂಸ್ಥೆಯನ್ನ ಅತ್ಯಂತ ಶ್ರದ್ಧೆಯಿಂದ ಮುಂದುವರಿಸಿಕೊಂಡು ಹೋಗುವಂತ ಜವಾಬ್ದಾರಿನೂ ಸಹ ಇವತ್ತು ಆಯ್ಕೆಯಾಗಿರುವಂತಹ ಎಲ್ಲ ನಿರ್ದೇಶಕರ ಮೇಲೆ ಇದೆ. ಆ ನಿರ್ದೇಶಕರು ಉತ್ತಮ ಕೆಲಸ ಮಾಡುವಂತಹ ಅನುಭವಿಗಳು ಅನುಭವಿಗಳು ಆಯ್ಕೆಯಾಗಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಅವರಿಗೆ ಅವರ ಅವರಿಗೆ ಇಲ್ಲಿನ ಮತದಾರರು ಮತ ಕೊಟ್ಟಿದ್ದಾರೆ. ಅವರು ಈ ಸಂಸ್ಥೆಯನ್ನ ಉತ್ತಮ ಸ್ಥಾನಕ್ಕೆ ತಗೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ. ಇರುವಂತ ಎಲ್ರಿಗೂ, ವಿಶೇಷವಾಗಿ ನಮ್ಮ ಪಕ್ಷದ ಎಲ್ಲ ಬಂಧುಗಳಿಗೂ ಮತ್ತು ಇವ್ರ ಮೇಲೆ ಅಭಿಮಾನ ಇಟ್ಟು ಓಟ್ ಹಾಕಿರುವಂತ ಎಲ್ರಿಗೂ ನಾವು ಅತ್ಯಂತ ಗೌರವಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತೇವೆ. ವಿಶೇಷವಾಗಿ ಇವತ್ತು ಅನೇಕರು ನಮ್ಮ ಈ ಒಂದು ಅಭಿನಂದಿಸ್ಲಿಕ್ಕೆ ಬಂದಿದ್ದಾರೆ. ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದಂಥ ಮುನ್ರಾಜ್ ನಮ್ಮ ಚಂದ್ರೇಗೌಡರು, ನಮ್ಮ ಚಂದ್ರೇಗೌಡರು ಅನೇಕರು ಈ ಒಂದು ಸಂದರ್ಭದಲ್ಲಿ ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಮುನೇಗೌಡಣ್ಣವರು ಇದ್ದಾರೆ, ದೇವರಾಜಣ್ಣವರು ಇದ್ದಾರೆ. ಇವರ ನೇತೃತ್ವದಲ್ಲಿ ಇವತ್ತು ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಭಾಗವಹಿಸಿರುವ ತಮ್ಮೆಲ್ಲರಿಗೂ ವಂದಿಸ್ತಾ ಮತ್ತು
ಕೆಲಸ ಕಾರ್ಯ ಬಿಟ್ಟು ಇದು ಚುನಾವಣೆಗೆ ಸಹಕರಿಸಿದಂತ ನಮ್ಮ ಗೌರವಾನ್ವಿತ ನಮ್ಮ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು, ವಿಶೇಷವಾಗಿ ಬಾಂಧವರು, ಇವತ್ತೇನು ಈ ಸಂಘದ ಆಡಳಿತ ಮಂಡಳಿಯ ಚುನಾವಣೆಗೆ ನಡೆದ ಚುನಾವಣೆಯಲ್ಲಿ ನಮ್ಮೆಲ್ಲರ ಅಭೂತಪೂರ್ವ ಗೆಲುವನ್ನ, ಜಯವನ್ನ ತಂದುಕೊಟ್ಟಿರ್ತಕ್ಕಂಥ ಈ ಗಮ ಸೊಸೈಟಿಯ ಎಲ್ಲ ಸರ್ವ ಸದಸ್ಯರು, ವಿಶೇಷವಾಗಿ ಮತದಾರರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ನನ್ನ ಕಡೆಯಿಂದ ಮತ್ತು ನಮ್ಮ ಪಕ್ಷದ ಪರ.
ಸಹಕಾರ ಸಂಘದ ಆಡಳಿತ ಮಂಡಳಿ ಮುಂದಿನ ಐದು ವರ್ಷದ ಚುನಾವಣೆಯಾಗಿ ಇವತ್ತು ಮತದಾನ ನಡೆದಿತ್ತು. ನಾನ್ನೂರ ನಲವತ್ತೆಂಟು ಜನ ಸಾಲಗಾರರ ಕ್ಷೇತ್ರದಲ್ಲಿ ಮತದಾರರಿದ್ದರು. ನೂರ ಹದಿನೆಂಟು ಜನ ಸಾಲಗಾರರ ಅಲ್ಲದ ಕ್ಷೇತ್ರದಲ್ಲಿ ಮತದಾರರಿದ್ರು. ಎಲ್ಲ ಸಹಕಾರಿ ಬಂಧುಗಳು, ಕಾರಹಳ್ಳಿ ಗ್ರಾಮಸ್ಥರು, ಎಲ್ಲ ಪಂಚಾಯತಿ ಎಲ್ಲ ಮುಖಂಡರು ಸೇರಿ ಈ ಚುನಾವಣೆಯನ್ನ ಒಂದು ಯುದ್ಧದ ರೀತಿ ಎಲ್ಲ ಒಂದು ಹಲೋ ಏನು ಸ್ಪರ್ಧೆ ಮಾಡಿದ್ರು ಹನ್ನೆರಡಕ್ಕೆ ಹನ್ನೆರಡು ಸ್ಥಾನನ ನಾವು ಅತ್ಯಧಿಕ ಬಹುಮತದಿಂದ, ಬಹಳ ಅಂತರದಿಂದ, ನೂರಕ್ಕೂ ಹೆಚ್ಚು ಮತಗಳ ಅಂತರದಿಂದ ಎಲ್ಲ ಹನ್ನೆರಡು ಚುನಾಯಿಸಿದಿರಿ. ಅದಕ್ಕಾಗಿ ಎಲ್ಲ ಸಹಕಾರಿ ಬಂಧುಗಳು, ಎಲ್ಲ ಮತ ಬಾಂಧವರಿಗೆ ನಿಮಗೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಪರವಾಗಿ ಧನ್ಯವಾದ. ಅರ್ಪಿಸುತ್ತಾ ಇವತ್ತು ಏನು ಏಳು ಜನರ ಅತ್ಯಧಿಕ ಬಹುಮತಗಳಿಂದ ಗೆಲ್ಲಿಸಿದ್ದಾರೆ. ನಮ್ಮ ಪಂಚಾಯಿತಿಯ ಮುಖಂಡರುಗಳು ಮತ್ತು ಎಲ್ಲ ಸದಸ್ಯರುಗಳು ಇವತ್ತು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ.
ಚುನಾವಣೆಯಲ್ಲಿ ಬಹುಮತವನ್ನ ಪಡೆಯುವುದರ ಮೂಲಕ ಆಯ್ಕೆಯಾಗಿರುವ ನೂತನ ನಿರ್ದೇಶಕರಿಗೆ ತಾಲೂಕಿನ ಹಲವು ಮುಖಂಡರು ಅಭಿನಂದಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಆರ್ ಮುನೇಗೌಡ, ಸಂಘದ ಮಾಜಿ ಅಧ್ಯಕ್ಷ ಆರ್ ಮಂಜುನಾಥ್, ಮುಖಂಡರಾದ ಕೆಎನ್ ಮುನಿರಾಜ್, ಪಂಚಾಯಿತಿ ಹಾಲಿ ಸದಸ್ಯರಾದ ಎಸ್ಕೆ ಜಯರಾಮಯ್ಯ, ಸೊನ್ನೇನಹಳ್ಳಿ ಮತ್ತು ಚಂದ್ರಶೇಖರ್, ವಕೀಲರ ಸಂಘದ ಅಧ್ಯಕ್ಷ ಮುನಿರಾಜು, ಎನ್ ರಮೇಶ್, ಎನ್ ಶಶಿಕುಮಾರ್ ಸೇರಿದಂತೆ ಹಲವು ಮುಖಂಡರು ಮತ್ತು ಸಂಘದ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಕಾರಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಬ್ಯಾಂಕಿನ ಚುನಾವಣೆಯಲ್ಲಿ ಏನು ಒಂದು ವಾರದಿಂದ ನಮ್ಮ ಮೇಡಮ್ ಎಲ್ಲ ಚುನಾವಣೆಯನ್ನು ಸುಸೂತ್ರವಾಗಿ ನಡೆಸ್ಕೊಟ್ಟಿದ್ದಾರೆ. ಯಾವುದೇ ಒಂದು ಇದಿಲ್ದಿರ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಿ. ದಯಮಾಡಿ ನಾನು ನಮ್ಮ ಸಿ ಸಿ ಡಿ ಒ ಮೇಡಮ್ಗೆ ನಮ್ಮ ಸಂಘದ ಪರವಾಗಿ, ನಮ್ಮೆಲ್ಲ ಗ್ರಾಮಸ್ಥರ ಪರವಾಗಿ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀನಿ.
news Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.